ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವಂತೆ ಆಗ್ರಹಿಸಿ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಮುದ್ನಾಳ್ ನೇತೃತ್ವದಲ್ಲಿ ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಕೊಂಕಲ್ ಗ್ರಾಮ ಪಂಚಾಯಿತಿಗೆ ಸೇರಿದ್ದ ಗೊಂದೇನೂರ್ ಗ್ರಾಮದಲ್ಲಿ ಖಾಲಿ ಕೊಡಗಳನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಲಾಯಿತು. ಗ್ರಾಮದಲ್ಲಿ ಎರಡು ನೀರಿನ ಮೇಲ್ತೊಟ್ಟಿ ನಿರ್ಮಾಣವಾಗಿದ್ರೂ ಸಮರ್ಪಕವಾಗಿ ನೀರು ಬರುತ್ತಿಲ್ಲ. ನಿರ್ಮಾಣ ಮಾಡಿರುವ ಶುದ್ಧ ಕುಡಿಯುವ ನೀರಿನ ಘಟಕ 3 ತಿಂಗಳಿನಿಂದ ಬಂದಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸ್ತಾ ಇಲ್ಲ ಎಂಬುದಾಗಿ ಆರೋಪಿಸಿದ್ರು.
ಬೇಕೇ ಬೇಕು, ಏನ್ ಬೇಕು, ಏನ್ ಬೇಕು?
ಅದು ಹೂಳು ತೆಗಿಸ್ತೀವಿ. ಹೂಳು ತೆಗಿಸಿ ಸ್ವಚ್ಛ ಮಾಡಿಸಿ ಅದನ್ನ ನಿಮ್ ಬಳಕೆ ಹಂಗ್ ಮಾಡ್ತೀವಿ. ನೀವು ಬ್ಯಾಸಿಗೆ ಹೇಳಕ್ ಆಗಲ್ಲ, ಆ ದನ ಕರುಗಳು ನೀರಿಗೆ.
ಮೊದಲು ಒಂದು ಇದ್ರಾಗ ಒಂದು ನಮ್ಮ ಓಣಿಯಿಂದ ಒಂದು ಹೆಣ ಬಿದ್ದು ಸತ್ತದ.
ಅಲ್ಲೇನು ಲೀಕೇಜ್ ಅದ ಅಲ್ಲಿ?
ಎಸ್, ಗೊಂದೇನೂರು ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವಂತೆ ಆಗ್ರಹಿಸಿ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಮುದ್ನಾಳ್ ನೇತೃತ್ವದಲ್ಲಿ ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಕೊಂಕಲ್ ಗ್ರಾಮ ಪಂಚಾಯಿತಿಗೆ ಸೇರಿರುವಂತಹ ಗೊಂದೇನೂರು ಗ್ರಾಮದಲ್ಲಿ ಖಾಲಿ ಕೊಡೆಗಳನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಲಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನದಾಗಿ ಮಾತನಾಡಲಿಕ್ಕೆ ಸ್ವತಃ ಸಾಮಾಜಿಕ ಹೋರಾಟಗಾರರಾಗಿರುವಂತಹ ಉಮೇಶ್ ಕೆ ಮುದ್ನಾಳ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್, ಉಮೇಶ್ ಅವರೇ, ಏನು ನೋಡ್ತಾ ಇದ್ವಿ ಈಗ ಒಂದ್ ರೀತಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಸರಬರಾಜು ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಕೇಳಿ ಬರ್ತಾ ಇತ್ತು. ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಹಾ ಸರ್, ನಮಸ್ಕಾರ, ಹೇಳಿ.
ಸರ್, ಇವಾಗ ಅಲ್ಲಿ RO plant ಇದೆ ಊರಲ್ಲಿ, ಅದು ಕೆಟ್ಟೋಗಿ ಸ್ವತಃ 3-4 ತಿಂಗಳ ಗಚ್ಚಿದ್ರು ಕೂಡ ಸಂಬಂಧಪಟ್ಟವ್ರು ಗಮನಕ್ಕೆ ತಂದ್ರು ಕೂಡ ಅದನ್ನ ರಿಪೇರಿ ಮಾಡ್ಲಕ್ ಹೋಗಿಲ್ಲ ಒಂದು. ಎರಡನೇದು, ಆ ಊರು ಕೃಷ್ಣಾ ನದಿಗೆ ಅಂಟಿಕೊಂಡಿರ್ತಕ್ಕಂತ ಊರು. ಯಾವುದೇ ಸ್ಥಳದಲ್ಲಿ ನೀರ್ ಹಾಕಿದ್ರೆ, ಬೋರಿಂಗ್ ಹಾಕಿದ್ರೆ 50-60 ಫೀಟಿಗೆ ನೀರ್ ಬಿಡ್ತಾವ್ರಿ. ಅದ್ರಲ್ಲಿ ಎರಡು ಓವರ್ ಹೆಡ್ ಟ್ಯಾಂಕ್ ಕಟ್ಟಿದ್ರು ಕೂಡ ಟ್ಯಾಂಕ್ ಯಾರನ್ನ ಬಟನ್ ಚಾಲು ಮಾಡಿದ್ ಹೋದ್ರೆ ಊರಾಗ ಕುಡ್ಲಿಕ್ಕಿಂತ ಬಳಕೆ ಆಗೋದಕ್ಕಿಂತ ಸೋರಿಕೆನೆ ಜಾಸ್ತಿ ಆಗ್ಲಾಕತ್ತದ. ಅದಕ್ ಬ್ಯಾಸತ್ ಕೋಸಿ ಆ ನೀರುಗಳು ಚರಂಡಿ ಸಿಸಿ ರಸ್ತೆ ಇರ್ಲಾರ್ದಕ್ಕಂತ ಅಲ್ಲೆಲ್ಲೆಲ್ಲಿ ನೀರ್ ನಿಂತ ಕೇಸಿ ಅನ್ನೋದು ಸೊಳ್ಳೆಗಳ ಹಾವಳಿಯಾಗಿ ಸಾರ್ವಜನಿಕರು ಮತ್ತು ಜನ ಜಾನುವಾರುಗಳು ಸಾಯಂಕಾಲ ಆದ ತಕ್ಷಣ ಸಾಕುರೆ ಮನೆಯಲ್ಲಿ ಕುಂದ್ರಲಕ್ ಆಗ್ಲಾರ್ದ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ಒಂದು. ಎರಡನೇದು ಏನದ ಅಂತಂದ್ರೆ, ಶಾಲೆ ಕೊಟ್ಟಡ ಶಿಥಿಲಗೊಂಡದಂತ ತಿಳ್ಕೊಂಡ್ ಕೇಸಿ ಬೀಳ್ತಂತ ಮಕ್ಕಳನ್ನ ಹೊರಗ್ ಕುಂತ ಪಾಠ ಮಾಡ್ತಕ್ಕಂಥದ್ದು ಆ ಊರಲ್ಲಿ ನಡೆದ. ಮೂರನೇದು, ಅಂಗನವಾಡಿ ಪೂರ್ವ ಶಿಥಿಲಗೊಂಡದಂತ ಹೇಳ್ಬಿಟ್ಟು ಬಗಲಾಗಿರ್ತಕ್ಕಂಥ ಒಂದು ಮಠಕ್ಕೆ ಅಂತ ಹೇಳಿ ಒಂದು ರೂಮ್ ಅದ, ಆ ರೂಮ್ ಅಲ್ಲಿ ಕಿರಾಯಾಗಿ ನಡೆಸ್ತಾ ಇದಾರೆ.
ಆದ್ರೂ ಕೂಡ ಇಲ್ಲಿವರೆಗೆ ಶಿಕ್ಷಣ ಇಲಾಖೆ ಆಗ್ಲಿ, ಸಂಬಂಧಪಟ್ಟ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಜಿಲ್ಲಾಡಳಿತ ಸಾಕಷ್ಟು ಇವಾಗ ಯಾವ್ದೋ ಮೀಟಿಂಗ್ಗಳು ನಡೆದ್ರ ಇಂಥವನ್ನು ಚರ್ಚೆ ಮಾಡೋದನ್ನ ಬಿಟ್ಟುಗೇಸಿ ಆ ಊರಿಗೆ ಏನಾದ್ರು ಅಶುದ್ಧ ನೀರು ಇವತ್ತೆ ಅವರಿಗೆ ಜನ ಅಲ್ಲಿ ಕೃಷಿ ಕೂಲಿ ಕಾರ್ಮಿಕರು ಕಡು ಬಡವರೇ ಜಾಸ್ತಿ ಸರ್. ಸುಮಾರು 99% ಕಡು ಬಡವರೇ ಅಲ್ಲಿರ್ತಕ್ಕಂಥವ್ರು. ಅಂತವರಿಗೆ ಇವತ್ತ ಅಲ್ಲಿ ಶುದ್ಧ ನೀರು, ಮೂಲಭೂತ ಸೌಕರ್ಯ, ಸಿಸಿ ರಸ್ತೆ ಇಲ್ಲ, ಚರಂಡಿ ಇಲ್ಲ. ಅಲ್ಲಿ ಸಂಬಂಧಪಟ್ಟರು ಹೇಳಿದ್ರ ಏನೇನು ಇಲ್ಲ. ತಲೆಗೆ ಅಂದ್ರೆ ಇವತ್ತೇನದಂದ್ರೆ ನಾವು ಅದನ್ನ ಪ್ರತಿಭಟನೆ ಮಾಡ್ಬೇಕಾದ ಉದ್ದೇಶ ಏನಂದ್ರೆ ಶುದ್ಧ ನೀರು ಕುಡ್ಬೇಕಂತ ಹೇಳಿ ಖಾಲಿ ಕೊಡ ಹಿಡಿದು ವಿನೂತನ ಪ್ರತಿಭಟನೆ ಮಾಡಿ ನಿಮ್ಮ ಗಮನಕ್ಕೆ ತಂದೀವಿ ಸರ್.
ಓಕೆ
ಇವತ್ತು ಇದನ್ ಟಿವಿ ಸುದ್ದಿಗೆ ಎಚ್ಚೆತ್ಕೊಂಡು ಅದು ಸೂಕ್ತ ಕುಡ್ಡ ನೀರು ಮತ್ತು ಮೂಲಭೂತ ಸೌಕರ್ಯ ಕೊಡಿಸ್ಬೇಕು. ಮತ್ತು ಆ ಶಾಲೆಯಲ್ಲಿ ಏನಂತ ಮಕ್ಕಳು ಬಿಸಿ ಊಟ ಅಂತ ಆ ಸರ್ಕಾರದ ಆದೇಶ ಅದ. ಊಟ ಮಾಡಿದ್ಮ್ಯಾಗ ಮನೆಗೆ ಹೋಗಿ ಕುಡಿತಾವ್ರ ಸರ್, ಅಲ್ಲಿ ಶೌಚಾಲಯ ಇಲ್ಲ.
ಓಕೆ.
ಹಾ
ಅಲ್ಲ ಸರ್, ಈಗ ಇಷ್ಟೊಂದು ಸಮಸ್ಯೆಗಳು ಕಂಡು ಬರ್ತಾ ಇದೆ. ಏನು ತಾವು ಹೇಳ್ತಾ ಇದ್ರಿ, ನೀರಿನ ಸರಬರಾಜು ಆಗಿರ್ಬೋದು, ಶಾಲೆಯ ಒಂದು ವಿದ್ಯಾರ್ಥಿಗಳ ತೊಂದರೆಗಳಾಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ರಸ್ತೆ ಕಾಮಗಾರಿ ಆಗಿರ್ಬೋದು, ಈಗ ತಾವೇ ಹೇಳ್ತಾ ಇದ್ರಿ ಶೌಚಾಲಯ ಅಂತ ಕೂಡ.
ಸರ್ ಸರ್
ಇಷ್ಟೆಲ್ಲಾ ಸಮಸ್ಯೆಗಳಿದ್ರು ಕೂಡ ಅಲ್ಲಿನ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿನ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ?
sir sir ಈಗ ಅಧಿಕಾರಿಗಳು ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಆ ಗ್ರಾಮ ಗೊಂದೆನೂರು ಎಲ್ಲರಿಗೆ ಮಾದರಿ ಆಗ್ಬೇಕಾದ ಗ್ರಾಮ ಇವತ್ತು ಕುಗ್ರಾಮ ಆಗಿ ಮಾರ್ಪಟ್ಟಿದೆ ಸರ್. ಅಲ್ಲಿ ಇರ್ತಕ್ಕಂತ ಜನರ ಬಗ್ಗೆ ಯಾರ ಅರ್ಜಿ ಕೊಟ್ರ, ಯಾರನ್ನ ದೂರವಾಣಿ ಮುಖಾಂತರ ಕರೆ ಮಾಡಿದ್ರೆ ಇವ್ರು ಯಾರು ಅವ್ರ ಬಗ್ಗೆ ಕೇರ್ ಮಾಡದ ಕಾರಣ ನನ್ನ ಹತ್ರ ಬಂದ್ರು. ನಾನು ಖುದ್ದಾಗಿ ಆ ಊರಿಗೆ ಹೋಗಿ ಭೇಟಿ ನೋಡಿದಾಗ ನಾನು ಅಲ್ಲಿ ವಾಸ ಮಾಡ್ತಕ್ಕಂಥದ್ದು ನರಕಯಾತನ, ಜೈಲಿನಾಗ ಇರೋದಿನ್ನ ಚಲೋ ರೀ, ಅದಕ್ಕಿಂತ ಆತರ ಇರ್ತಕ್ಕಂಥ ಗ್ರಾಮ.
ಓಕೆ.
ಯಾರ ಮೃತಪಟ್ಟರು ಊರಾಗ ಯಾವ್ದನ ಒಳ್ಳೆ ಕಾರ್ಯಕ್ರಮ, ಲಗ್ನ ಕಾರ್ಯಕ್ರಮ ಆಯ್ತು, ಯಾವ್ದನ ಜಾತ್ರಾ ಮಹೋತ್ಸವ ಆಯ್ತು ಅಂದ್ರೆ ಬೇರೆ ಊರವ್ರು ಬಂದು ಹಿಂಗ್ ತಿರ್ಗಾಡ್ತಾರ. ಪಾಚಗಟ್ಟಿ ಹೋಗಿದಾರ, ರೋಡಿನ ಮ್ಯಾಗೆಲ್ಲ ನೀರ್ ನಿಂತ ಕೇಸಿ ಪಾಚಗಟ್ಟಿ, ಅದ್ರ ಮ್ಯಾಗ ಕಾಲಿಟ್ರೆ ಬೀಳ್ತಕ್ಕಂಥ ವ್ಯವಸ್ಥೆ ಅದ. ಇದನ್ನೆಲ್ಲ ಸ್ವಚ್ಛ ಮಾಡೋದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ಹೇಳಿ ಹೆಸರಾದ್ರಿ. ಅವ್ರು ಏನ್ ಅಭಿವೃದ್ಧಿ ಅಂದ್ರೆ ಇದೇ ಕೊಳಚೆ ನೀರುಗಳನ್ನ ನೀರು ರಸ್ತೆ ನಿಂದ್ರಿಸೋದು, ಆಮೇಲೆ ಕುಡಿ ನೀರನ್ನ ಟ್ಯಾಂಕ್ ರಿಪೇರ್ ಮಾಡ್ಲಾರ್ದೆ ಅವ್ರವ್ರ ತಮ್ಮ ತಮ್ಮ ಬಿಸ್ಲೇರ್ ನೀರ್ ತಂದು ಕುಡಿತಾರ. ಇವ್ರಿಗೆ ನೋಡಿದ್ರೆ ಕೊಳಚೆ ನೀರು ಮತ್ತೆ ಇವ್ರಿಗೆ ಏನಾದ ಶುದ್ಧ ನೀರ್ ಕೊಡ್ಲದೆ ದಿವ್ಯ ನಿರ್ಲಕ್ಷ್ಯ ವಹಿಸ್ಯಾರ. ಅದು ಶೀಘ್ರದಲ್ಲೇ ನಿಮ್ಮ ಇದನ್ ಟಿವಿ ಸುದ್ದಿಗೆ ಎಚ್ಚೆತ್ ಕೊಟ್ಟು ಮಾಡಿದ್ರಂದ್ರೆ ಸರಿ, ಮಾಡ್ಲಿಲ್ಲ ಅಂದ್ರೆ ಮತ್ತೆ ನಾನು ಇವತ್ತು ಪಂಚಾಯತಿಗೆ ಭಾರಿ ಮುಳ್ಳು ಜಾಲಿ ಮುಳ್ಳು ಹಚ್ಚಿ ಪ್ರತಿಭಟನೆ ಮಾಡ್ಬೇಕಂತಕ್ಕಂಥದ್ದು ನಾನು ನಿರ್ಧಾರ ತಗೊಂಡಿನಿ ಸರ್.
ಎಸ್ ಎಸ್, ಧನ್ಯವಾದಗಳು ಸರ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಸಾಮಾಜಿಕ ಕಳಕಳಿಯುಳ್ಳಂತಹ ಸುದ್ದಿಗಳಲ್ಲಿ ಈಡನ್ಸ್ ನ್ಯೂಸ್ ಯಾವಾಗ್ಲೂ ಇರುತ್ತೆ. ಎಸ್, ನೋಡ್ತಾ ಇದ್ವಿ ಈಗ ಏನು ಸಾಮಾಜಿಕ ಕಾರ್ಯಕರ್ತರಾದಂತಹ ಉಮೇಶ್ ಕೆ ಮುದ್ದಾಳ್ ಅವರು ಮಾತನಾಡ್ತಾ ಇದ್ರು. ಇಲ್ಲಿ ಇಷ್ಟೊಂದು ಸಮಸ್ಯೆಗಳು ಕಂಡು ಬರ್ತಾ ಇದೆ. ಈಗಾಗ್ಲೇ ನೀವು ಕೂಡ ಕೇಳಿಸ್ಕೊಂಡ್ರಿ, ನೀರಿನ ಸರಬರಾಜು ಸರಿಯಾಗಿ ಆಗ್ತಾ ಇಲ್ಲ, ಶಾಲೆಯ ಕಟ್ಟಡ ವ್ಯವಸ್ಥೆಗಳ ಒಂದು ಏನು ಸರಿಯಾಗಿ ಆಗ್ತಾ ಇಲ್ಲ. ಚರಂಡಿ ವ್ಯವಸ್ಥೆಗಳು, ಹಾಗೆ ಜೊತೆಗೆ ರಸ್ತೆಯ ಕಾಮಗಾರಿ, ಶೌಚಾಲಯದ ವ್ಯವಸ್ಥೆಗಳು, ಈ ರೀತಿಯಾಗಿ ಹಲವಾರು ಒಂದು ಸಮಸ್ಯೆಗಳು ಈ ಒಂದು ಊರಿನಲ್ಲಿ ಕಂಡು ಬರ್ತಾ ಇದ್ರು ಕೂಡ ಅಧಿಕಾರಿಗಳು ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಒಂದು ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಇವರ ಗಮನಕ್ಕೆ ಬಂದಿಲ್ಲ ಅಂದ್ರೆ ಒಂದು ಮ್ಯಾಟರ್ ಆಗುತ್ತೆ. ಆದ್ರೆ ಇಲ್ಲಿನ ಗ್ರಾಮಸ್ಥರು ಇವರ ಗಮನಕ್ಕೆ ತಂದ್ರೂ ಕೂಡ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇಲ್ಲಿನ ಜನಪ್ರತಿನಿಧಿ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಇಷ್ಟೊಂದು ಇಲಾಖೆಯ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ದಾರೆ ಅಂತ. ಅದೇ ವೋಟಿಂಗ್ ಬೇಕಾದಾಗ, ಮತಗಳು ಬೇಕಾದಾಗ ಮತಗಳ ಭಿಕ್ಷೆಯನ್ನ ಬೇಡ್ತಾರೆ. ಆದ್ರೆ ಈಗ ಸಮಸ್ಯೆಗಳಿದೆ ಅಂದ ತಕ್ಷಣ ಜನಪ್ರತಿನಿಧಿಗಳೆಲ್ಲ ಎಲ್ಲಿಗೆ ಹೋಗ್ತಾರೆ ಅನ್ನುವಂತಹ ಒಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಎಸ್, ಗೊಂದೇನೂರ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವಂತೆ ಆಗ್ರಹಿಸಿ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಮುದ್ನಾಳ್ ನೇತೃತ್ವದಲ್ಲಿ ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಕೊಂಕಲ್ ಗ್ರಾಮ ಪಂಚಾಯಿತಿಗೆ ಸೇರಿದಂತಹ ಗೊಂದೇನೂರ ಗ್ರಾಮದಲ್ಲಿ ಖಾಲಿ ಕೊಡೆಗಳನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಲಾಗಿರುವಂತದ್ದು. ಇನ್ನು ಗ್ರಾಮದಲ್ಲಿ 2 ನೀರಿನ ಮೇಲ್ತೊಟ್ಟಿ ನಿರ್ಮಾಣವಾಗಿದ್ರು ಸಮರ್ಪಕವಾಗಿ ನೀರು ಬರ್ತಾ ಇಲ್ಲ. ನಿರ್ಮಾಣವಾದಂತಹ ಶುದ್ಧ ಕುಡಿಯುವ ನೀರಿನ ಘಟಕ 3 ತಿಂಗಳಿನಿಂದ ಬಂದಾಗಿದ್ರು ಕೂಡ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸ್ತಾ ಇಲ್ಲ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು, ಅಲ್ಲಿನ ಗ್ರಾಮಸ್ಥರು ಆರೋಪಿಸಿರುವಂತದ್ದು.
ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗೊಂದೆನೂರು ಗ್ರಾಮದಲ್ಲಿ ನೀರಿನ ಟ್ಯಾಂಕ್ ಇದ್ದೂ ಇಲ್ಲದಂಥ ಪರಿಸ್ಥಿತಿ ಅದು. ಇಲ್ಲಿ ನೀರು ಬೀಳ್ತವೆ, ಎಷ್ಟು ಬೋರಿಂಗ್ ಹಾಕಿದ್ರು ಕೂಡ ನೀರು ಬಿದ್ದರೂ ಕೂಡ ಅದು ಸರಿಯಾಗಿ ಬಳಕೆ ಆಗದೆ ಈಗ ತುಂಬಿಕೇಸಿ ಹೊರಗೆ ಹೋಗ್ತಕ್ಕಂಥದ್ದು ಹೆಚ್ಚಾಗಿದ್ದು, ಮತ್ತು ಇಲ್ಲಿ ಚರಂಡಿ ಇಲ್ಲ, CC road ಇಲ್ಲ, ಮತ್ತು ತೆರೆದು ಬಾವಿಗಳು ಕೂಡ ಸರಿಯಾಗಿ ಬಳಕೆ ಆಗದೆ ಇವತ್ತೆಂದು ಗಬ್ಬೆದ್ದು ನಾರ್ಲಕತ್ತವ. ಇದು ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಜನರು ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ. ಸಾಯಂಕಾಲ ಆದ ತಕ್ಷಣ ಸಾಕು ಸೊಳ್ಳೆಗಳು ಏನದ ಜನ ಜಾನುವಾರಿಗೆ ಏನದಂದ್ರೆ ಕೂತು ಊಟ ಮಾಡ್ಲಿಕ್ಕಾಗಲ್ಲ. ಇವತ್ತೆಲ್ಲ ಕೂಲಿ ಕಾರ್ಮಿಕರೇ, ಈ ಕೂಲಿ ಕಾರ್ಮಿಕರು ಕಡುಬಡವರು ರೈತರೇ ಈ ಊರಲ್ಲಿ 90%ಕ್ಕಿಂತ ಹೆಚ್ಚಿಗಿದ್ರು ಕೂಡ ಅವ್ರಿಗೇನದ ನಿಜವಾಗಿ ಹೊಲದಲ್ಲಿ ಕೆಲಸ ಮಾಡಿ ಮನೆಗೆ ಬಂದು ನೆಮ್ಮದಿಯಾಗಿ ಕೂತು ಊಟ ಮಾಡ್ಬೇಕಂದ್ರೆ ಊಟ ಮಾಡೋ ಸಮಯದಲ್ಲಿ ಇವತ್ತು ಸಾಕಷ್ಟು ಏನದ ಸ್ವಾಮಿಗಳಿಂದ ಇವತ್ತು ಕಲುಷಿತ ನೀರು ಅಲ್ಲಲ್ಲೇ ತೆಗ್ಗು ಗಡ್ಡೆಗಳ ಗುಂಡಿಗಳಲ್ಲಿ ನೀರು ನಿಂತು ಸಾಂಕ್ರಾಮಿಕ ರೋಗದ ಭೀತಿಯಲ್ಲಾರ. ಇವತ್ತು ತಮಗೆ ಮಚ್ಚರಿದಾಮಿ ಕಟ್ಟಿಗೆದಕ್ಕೆಲ್ಲ ತಮ್ಮ ಜೊತೆಗಿರ್ತಕ್ಕಂಥ ಜೋಡಿ ಎತ್ತುಗಳು ಮತ್ತು ದನ ಕರುಗಳು ಹಾಲು ಕೊಡ್ತಕ್ಕಂಥ ಎಮ್ಮೆ ಆಕಳ ಆಗಿರ್ಬೋದು, ಅವು ಕೂಡ ಏನದ ಮಚ್ಚರದಾಮಿ ಕಟ್ಟಿಗೆಸಿ ರಕ್ಷಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ಯಾರ. ಜಿಲ್ಲಾಡಳಿತ ತಕ್ಷಣ ಎಚ್ಚೆತ್ಕೊಂಡ್ಬೇಕು. ಇವತ್ತು ಆ ಶುದ್ಧ ಕುಡಿಯೋ ನೀರು ಘಟಕ ಬಂದಾಗಿ ಸುಮಾರು 2-3 ತಿಂಗಳಾಯಿತು, ಅದು ಸರಿಪಡಿಸ್ಬೇಕು. ಇದು ನಿಂತ ನೀರೆಲ್ಲ ಸ್ವಚ್ಛ ಮಾಡಿಸಿ ಬ್ಲೀಚಿಂಗ್ ಪೌಡರ್ ಹೊಡೆದ್ರೆ ಸರಿ, ಇಲ್ಲ ಅಂತಂದರೆ ಜಿಲ್ಲಾ ಆಡಳಿತ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತೇನೆ.
ಗೊಂದೇನೂರು ಗ್ರಾಮ ಇದು ವಡಗೇರಿ ತಾಲೂಕಿನಲ್ಲಿ ಬರತಕ್ಕಂಥ ಊರು. ಇದರಲ್ಲಿ ಕುಡಿಯೋ ನೀರಿಗೆ ಭಾಳ ತೊಂದರೆ. ಎಷ್ಟೋ ಅಧಿಕಾರಿಗಳಿಗೆ ಹೇಳಿದ್ರನ್ನ ಎಲ್ಲರೂ ಆಯ್ತು ಸರಿಯಪ್ಪ ನೋಡಮ್ಮ ಅಂತಾರೆ, ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಈಗ ಸಾಯಂಕಾಲ ಹೊಲ ಮನೆ ಕೆಲಸ ಮಾಡಿ ಬಂದು ಮಕ್ಕಬೇಕಂತಂದ್ರೆ ದಾಮಿಕಾಯಿ ಕಾಟ ಭಾಳ ಜಾಸ್ತಿ. ದನ ಕರಗಳು, ಎತ್ತು ದನ ಕರಗಳು ಅಂತಾರೆ ಏನು ರಾತ್ರಿ ನಿದ್ದೆ ಮಾಡೋಕೆ ಬಿಡಲ್ಲ ಅವು ದಾಮಿಗಳು. ಅಧಿಕಾರಿಗಳಿಗೆ ಕೇಳಿದ್ರೆ ಆಯ್ತು ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತ ಹೇಳಿದ್ರೂ ಆಯಿತು ಸುಮ್ಮ ಹೋಗಿಬಿಡ್ತಾರೆ. ಇಲ್ಲಿ ಒಂದು ಫಿಲ್ಟರ್ ನೀರಿಂದ ಅದು ಈಗ ಒಂದು ಸುಮಾರು ಒಂದು 3-4 ತಿಂಗಳಾಯ್ತು ಅದು ಬಂದು ಬಿದ್ದದ. ಅವು PDOಗಳಿಗೆ ಮೆಂಬರ್ಗಳಿಗೆ ಹೇಳಿದ್ರೆ ನಾವೇನು ಮಾಡಂಪ, PDOನವರು ಅವರು ಯಾರು ಏನು ಈಗ ಹೇಳಿದ್ರೆ ಕೇಳವಲ್ರ ಅಂತ ಅವ್ರು ಹೇಳ್ತಾರೆ. ಹೋಗಿ ನಾವು ಯಾರಿಗೆ ಕೇಳ್ಬೇಕು? ಬರೀ ಇಂಥ ಜನರ ಈ ಪಂಚಾಯತಿಗೆ ಹೋದ್ರೆ ಇದ್ರೆ ಪಂಚಾಯತಿಗೆ ಯಾರು ಕೇರ್ ಮಾಡಲ್ಲ ಆಗ್ಯಾರ. ನಮಗಿದ್ರೆ ಯಾರೇ ಅಧಿಕಾರಿಗಳು ಕಿವಿಗೆ ಹಾಕಲ್ಲ ಎಲ್ಲಿಗೆ ಹೋದ್ರನ.
ನಿನ್ನ ಹೆಸರು?
ನಮ್ಮ ತಿಪ್ಪಣ್ಣ ರೀ ನಮ್ಮ ಹೆಸರು.
ಬೇಕೇ ಬೇಕು, ಏನ್ ಬೇಕು, ಏನ್ ಬೇಕು? ಅದು ಹೂಳು ತೆಗಿಸ್ತೀವಿ, ಹೂಳು ತೆಗಿಸಿ ಸ್ವಚ್ಛ ಮಾಡಿಸಿ ಅದನ್ನ ನಿಮ್ ಬಳಕೆ ಹಂಗ್ ಮಾಡ್ತೀವಿ. ನೀವು ಬ್ಯಾಸಿಗೆ ಹೇಳಕ್ ಆಗಲ್ಲ, ಆ ದನ ಕರುಗಳು ನೀರಿಗೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.